ಇಲ್ಲಿ ನೋಡಿ ಎಷ್ಟೊಂದು ಟ್ರಾಫಿಕ್ ಜಾಮ್ ಆಗಿದೆ. ಎಲ್ಲಿ ನೋಡಿದ್ರೂ ಕಾರುಗಳೇ, ದ್ವಿಚಕ್ರ ವಾಹನಗಳೇ. ನಿಂತಲ್ಲೇ ನಿಂತು ಗಂಟೆಗಟ್ಟಲೆ ಕಾಯುತ್ತಿದ್ದಾರೆ. ಅದೇ ಕಾರಲ್ಲಿ ಫ್ಯಾಮಿಲಿಗಳ ಗೋಳಾಟ. ಕೊನೆಗೆ ವಿಧಿ ಇಲ್ಲದೆ ಕಿಲೋಮೀಟರ್ ಗಟ್ಟಲೆ ಕಾರಿಂದಿಳಿದು ನಡೆದು ಹೋಗುತ್ತಿದ್ದುದು ಸಾಮಾನ್ಯವಾಗಿತ್ತು. ಇದೆಲ್ಲ ನಡೆದಿದ್ದು ಚಿಕ್ಕಬಳ್ಳಾಪುರ ತಾಲೂಕು ಅಜ್ಜವಾರ ಗ್ರಾಮದಲ್ಲಿ. ಮೂರು ದಿನಗಳಿಂದ ಈ ಊರಲ್ಲಿ ಊರ ಗ್ರಾಮ ದೇವರುಗಳಿಗೆ ತಂಬಿಟ್ಟು ದೀಪ ಬೆಳಗಿ ಜಾತ್ರೆ ಮಾಡಿದ್ರು. ಹದಿನೆಂಟು ವರ್ಷಗಳ ನಂತರ ನಡೆದ ಜಾತ್ರೆಗೆ ಬೊಂಬಾಟ್ ಬಾಡೂಟದ ವ್ಯವಸ್ಥೆ ಮಾಡಲಾಗಿತ್ತು. ಇಂದು ನೆಂಟರಿಷ್ಟರು, ಬಂಧು ಬಳಗ, ಸ್ನೇಹಿತರಿಗೆ ಬಾಡೂಟಕ್ಕೆ ಆಹ್ವಾನಿಸಲಾಗಿತ್ತು. ಅಯ್ಯಪ್ಪ ಊರಿಗೆ ದಾಂಗುಡಿ ಇಟ್ಟ ಕಾರುಗಳು ದ್ವಿಚಕ್ರ ವಾಹನಗಳಿಂದ ಗಂಟೆಗಟ್ಟಲೆ ರೋಡ್ ಜಾಮ್ ಜಾಮ್ ಆಗಿತ್ತು. ಪೊಲೀಸರು ನಿರೀಕ್ಷಿಸಿದಷ್ಟು ಕಾರು, ದ್ವಿಚಕ್ರ ವಾಹನಗಳು ಒಮ್ಮೆಲೆ ನುಗ್ಗಿಬಿಟ್ಟವು. ಸಂಚಾರ ತೆರವುಗೊಳಿಸಲು ಪೊಲೀಸರು ಹರಸಾಹಸ ಪಟ್ಟರೂ ಆಗ್ಲಿಲ್ಲ. ಕೊನೆಗೆ ಕಾರುಗಳಲ್ಲಿ ಬಂದಿದ್ದ ಫ್ಯಾಮಿಲಿ ಮೆಂಬರ್ಸ್, ರಾಜಕೀಯ ಮುಖಂಡರು, ಪೊಲೀಸರು, ಬಂಧು ಬಳಗ ನಡೆದುಕೊಂಡೇ ಕಿಲೋಮೀಟರ್ ಗಟ್ಟಲೆ ಸಾಗಿ ಊಟ ಮಾಡಿಕೊಂಡು ಹೋಗುತ್ತಿದ್ರು. ಕ್ಯಾಮ್ರಾಮ್ಯಾನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.